ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಾರ್ಸಿಸಿಸ್ಟ್ಸ್ನಲ್ಲಿರುವಂಥ ಕೆಟ್ಟ ಅಭ್ಯಾಸಗಳೇನಾಗಿರುತ್ತೆ ಮತ್ತು ಅವ್ರ ವರ್ತನೆಗಳೇನಿರುತ್ತೆ, ಇದೆಲ್ಲ ನಿಮಗೆ ಮೊದಲೇ ಗೊತ್ತಿದ್ರೆ, ಈ ನಾರ್ಸಿಸಿಸ್ಟ್ ಟಾಕ್ಸಿಕ್ ಪೀಪಲ್ ನಡ್ಕೊಳ್ಳುವಂಥ ರೀತಿ ನಿಮಗೆ ಮುಂಚೆನೆ ಅರಿವಿದ್ದಾಗ ಅದನ್ನು ಹ್ಯಾಂಡಲ್ ಮಾಡ್ಕೊಳ್ಳೋದು ನಿಮಗೆ ಈಸಿಯಾಗಿ ಹೋಗುತ್ತೆ. ಯಾಕಂದ್ರೆ ಎಷ್ಟೋ ಸಲ ನನ್ನ ಹತ್ರ ಬರುವಂಥ ಕ್ಲೈಂಟ್ಸ್ ಏನು ಅನ್ಕೊಳ್ತಾರೆ ಅಂದ್ರೆ, ಅವರಲ್ಲೇ ಏನೋ ಪ್ರಾಬ್ಲಮ್ಸ್ ಇದೆ, ಅವರಲ್ಲೇ ಏನೋ ಕುಂದುಕೊರತೆಗಳಿದೆ, ಅವರಿಂದಾನೇ ರಿಲೇಶನ್ಶಿಪ್ ಹಾಳಾಗ್ತಾ ಇದೆ. ಯಾಕಂದ್ರೆ ಆ ರೀತಿಯಾದ ಒಂದು ಎನ್ವೈರ್ನ್ಮೆಂಟ್ನ ಅವರು ಕ್ರಿಯೇಟ್ ಮಾಡಿರ್ತಾರೆ ನಾರ್ಸಿಸಿಸ್ಟ್ಸ್. ಸೊ ನಾರ್ಸಿಸಿಸ್ಟ್ ಅಂದ್ರೆ ಏನು ಅಂತ ನೀವು ಕೇಳ್ಬೋದು. ಈ ನಾರ್ಸಿಸಿಸ್ಟ್ ಬಗ್ಗೆ ನಾನು ಬಹಳಷ್ಟು ವಿಡಿಯೋಸ್ ಮುಂಚೆನೂ ಮಾಡಿದ್ದೀನಿ. ನಾರ್ಸಿಸಿಸ್ಟ್ ಅನ್ನುವಂಥ ಒಂದು ಟರ್ಮ್ ಬಂದಿರೋದೇನಂದ್ರೆ, ಅವರು ಅವರ ಬಗ್ಗೆ ಕೆಟ್ಟದಾಗಿರುವಂಥ ಇಂಪಾರ್ಟೆನ್ಸ್ನ ಕೊಟ್ಕೊಂಡಿರ್ತಾರೆ. ಬೇರೆಯವ್ರಿಗೆ ಯಾವುದೇ ರೀತಿಯಾದ ಒಂದು ಸಪೋರ್ಟ್ ಕೊಡದೇ ಇರುವಂಥದ್ದು, ತುಂಬ ಸ್ವಾರ್ಥತೆ ಹೊಂದಿರುವಂಥದ್ದು, ಹಾಗೂ ಬೇರೆ ಅವರನ್ನ ಯೂಟಿಲೈಸ್ ಮಾಡ್ಕೊಳ್ಳೋದು ಹೇಗೆ, ಬೇರೆಯವರಿಂದ ಅವ್ರಿಗೆ ಉಪಯೋಗ ಆಗೋ ಹಾಗೆ ಮಾಡ್ಕೊಳ್ಳುವಂಥದ್ದು ಹೇಗೆ, ಈ ಥರ ಎಷ್ಟೋ ಬಿಹೇವಿಯರ್ ಪ್ಯಾಟರ್ನ್ಸ್ ಇವರಲ್ಲಿರುತ್ತೆ ನಾರ್ಸಿಸಿಸ್ಟ್ಸ್ನಲ್ಲಿ. ಇಂಥವ್ರ ಜೊತೆ ಜೀವನ ಮಾಡೋದು ಬಹಳ ಕಷ್ಟ ಆಗಿರುತ್ತೆ. ಇಂಥ ನಾರ್ಸಿಸಿಸ್ಟ್ಸ್ ಯಾವುದೇ ರೀತಿಯಾದ ಒಂದು ರಿಲೇಶನ್ಶಿಪ್ ನಿಮ್ಮ ಹತ್ರ ಇಟ್ಕೊಂಡಿರ್ಬೋದು, ಒಂದು ಲವರ್ ಆಗಿರ್ಬೋದು ಅಥವಾ ಒಂದು ಫ್ರೆಂಡ್ ಆಗಿರ್ಬೋದು, ಒಂದು ರಿಲೇಷನ್ ಆಗಿರ್ಬೋದು, ಅಥವಾ ನಿಮ್ಮ ನಿಮ್ಗೊಬ್ಬ ಅಪ್ಪ ಅಮ್ಮ ಕೂಡ ಆಗಿರ್ಬೋದು. ಈ ನಾರ್ಸಿಸಿಸ್ಟ್ ಏನಾಗುತ್ತೆ ಅಂದ್ರೆ, ಗೊತ್ತಿರೋರೇ ಈ ರೀತಿಯಾಗಿ ನಡ್ಕೊಂಡಾಗ ಜೀವನ ಮಾಡೋದು ಕಷ್ಟ ಆಗುತ್ತೆ ಇಂಥವ್ರ ಜೊತೆ. ಯಾಕಂದ್ರೆ ಇವ್ರನ್ನ ಇವ್ರ ಜೊತೆ ನೀವು ಡೈಲಿ ಬೇಸಿಸ್ನಲ್ಲಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ಬೇಕು, ಅದೇ ಒಂದು ಚಾಲೆಂಜ್ ಆಗೋಗುತ್ತೆ. ಸೊ ಇವತ್ತು ನಾನು ಏನೇನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಇವರಲ್ಲಿರುವಂತಹ ಹ್ಯಾಬಿಟ್ಸ್ ಆನ್ ಗೋಯಿಂಗ್ ರೆಗ್ಯುಲರ್ ಆಗಿ ಹೀಗೆ ವರ್ತಿಸ್ತಾ ಹೋಗ್ತಾರೆ ಮತ್ತು ಅವರು ಹೇಗೆ ಪನಿಷ್ ಮಾಡ್ತಾರೆ ಜನರನ್ನ. ಈ ನಾರ್ಸಿಸಿಸ್ಟ್ಗೆ ಬೇರೆಯವ್ರಿಗೆ ಪನಿಷ್ ಮಾಡಬೇಕು, ನನಗೆ ಹರ್ಟ್ ಮಾಡಿದಾಗ ಅವರು ನೋವು ಅನುಭವಿಸ್ಲೇಬೇಕು, ನಾನೇ ಆ ಒಂದು ಶಿಕ್ಷಣ ಕೊಡಬೇಕು ಅನ್ನೋ ಹಠಕ್ಕೊಳಗಾಗಿರ್ತಾರೆ. ಅದನ್ನು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ, ಏನೆಲ್ಲ ಮಾಡ್ತಾರೆ ಇವರು ಅಂತ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬಹುದು. ಸೊ ಅವರಲ್ಲಿರುವಂಥ ಹ್ಯಾಬಿಟ್ಸ್ ಬಗ್ಗೆ ಫಸ್ಟ್ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಪಾಯಿಂಟ್ ನಂಬರ್ ಒನ್ ಏನಾಗುತ್ತೆ ಅಂದರೆ, ಇವರು ಯಾವಾಗಲೂ ಎಲ್ಲ ವಿಷಯವನ್ನು ಟೇಕ್ ಓವರ್ ಮಾಡಕ್ಕೆ ಇಷ್ಟಪಡ್ತಾರೆ. ಈಗ ಒಂದು ಜಾಗಕ್ಕೆ ಬಂದರು ಅಂದರೆ ಅವರ ಅವ್ರಿಗೇನು ಕಂಫರ್ಟಬಲ್ ಇದೆ ಅದೇ ನಡಿಬೇಕು. Let's say ಅವ್ರಿಗೆ ಫ್ಯಾನ್ ಬೇಕಿದೆ, ಹೋಗಿದ ತಕ್ಷಣ ಎಂಟರ್ ಆಗಿದ ತಕ್ಷಣ ಒಂದು ರೂಮಲ್ಲಿ ಅವ್ರಿಗೆ ಫ್ಯಾನ್ ಬೇಕಿದೆ, ಆದರೆ ಎಲ್ರಿಗೂ ಚಳಿ ಆಗ್ತಾ ಇದೆ, ಆದರೆ ಅದನ್ನ ಅವ್ರು ಮ್ಯಾಟರೇ ಮಾಡ್ಕೊಳ್ಳಲ್ಲ. ನನಗೆ ಸೆಕೆ ಆಗ್ತಾ ಇದೆ, ನನಗೆ ಫ್ಯಾನ್ ಬೇಕು ಅಂತಾರೆ.
ಅಥವಾ ಅವ್ರಿಗೆ ಚಳಿ ಆಗ್ತಾ ಇದೆ ಅಂದಾಗ ಫ್ಯಾನ್ ಬೇಡ ಅಂತ ಹೇಳ್ತಾರೆ. ಸೊ ಅವರ ಕಂಫರ್ಟ್ ಲೆವೆಲ್ನಲ್ಲೇ ಎಲ್ಲಾ ಒಂದು ವಿಷಯಗಳನ್ನು ನೋಡ್ತಾ ಇರ್ತಾರೆ. ಸೊ ಯಾವುದೇ ಒಂದು ಸಿಚುವೇಶನ್ಗೆ ಹೋದ್ರು, ಯಾವುದೇ ಒಂದು ಜಾಗಕ್ಕೆ ಹೋದ್ರು ಟೇಕ್ ಓವರ್ ಮಾಡ್ತಾರೆ. ಇದನ್ನ ಟೇಕ್ ಓವರ್ ಅಂತ ಹೇಳ್ತಾರೆ. ಟೇಕ್ ಓವರ್ ಅಂದ್ರೆ ತನ್ನ ಮಾತುಗಳು, ತನ್ನ ವಿಷಯಗಳು, ತನ್ನ ಕಂಫರ್ಟ್ ಅಲ್ಲಿ ಇರುವಂತಹದ್ದೇ ನಡೀಬೇಕು, ನಾನು ಹೇಳಿದ್ದೇ ಆಗಬೇಕು, ನಾನು ಹೇಳಿದ್ನೇ ಎಲ್ಲರೂ ಪಾಲಿಸ್ಬೇಕು, ಈ ರೀತಿಯಾದ ಒಂದು ಹಠ ಇರುತ್ತೆ ಇವ್ರಿಗೆ. ಎರಡನೇ ವಿಚಾರ ಏನಾಗುತ್ತೆ ಅಂದ್ರೆ, ಇವ್ರಿಗೆ ಕಾನ್ಸ್ಟೆಂಟ್ ಅಟೆನ್ಷನ್ ಬೇಕಾಗಿರುತ್ತೆ ಜನರಿಂದ. ಕಾನ್ಸ್ಟೆಂಟ್ ಅಟೆನ್ಷನ್ ಯಾವುದೇ ರೀತಿಯಾದ ಒಂದು ವಿಷಯ ಆಗಿರಬಹುದು. ಅಂದ್ರೆ ಅವರ ಕಡೆಗೇನೆ ಎಲ್ಲರೂ ಗಮನ ಹರಿಸುವಂಥದ್ದು. ಎಕ್ಸಾಂಪಲ್ ನಾನು ಕೊಡ್ತೀನಿ, ಹುಷಾರಿಲ್ಲ ಅಂತ ಹೇಳೋದು. ಯಾಕೆ ಹೇಳ್ತಾರೆ ಅಂದ್ರೆ ಎಲ್ಲರೂ ಅವ್ರಿಗೆ ಅಟೆನ್ಷನ್ ಕೊಡ್ಲಿ ಅಂತ. ನನ್ಗೆ ಹುಷಾರಿಲ್ಲ, ನನಗೆ ನನ್ಗೊಬ್ನೇ ಇರೋಕ್ಕಾಗಲ್ಲ, ಒಬ್ಳೇ ಇರೋಕ್ಕಾಗಲ್ಲ, ಅಥವಾ ನನಗೆ ಯಾರು ಜೊತೆ ಬೇಕೇ ಬೇಕು ಅಂತ ಹೇಳೋದು. ಮತ್ತು ಸಣ್ಣ ಸಣ್ಣ ವಿಷಯನ ದೊಡ್ಡದ್ ಮಾಡ್ತಾ ಇರ್ತಾರೆ. ಹಾಗೂ ನಿಮಗೆ ಅವ್ರ ಜೊತೆ ಒಂದು ಸ ಒಂದು ಕಮ್ಯುನಿಕೇಶನ್ ಮಾಡೋದು ಕಷ್ಟ ಆಗುತ್ತೆ. ಯಾಕಂದ್ರೆ ಅವರ ಒಂದು ದೃಷ್ಟಿಕೋನದಲ್ಲೇ ಜನರು ಎಲ್ಲರೂ ಅರ್ಥ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅವ್ರು ಹೇಳಿದ್ನ ಪಾಲಿಸ್ಬೇಕು ಮತ್ತು ಅವ್ರು ಹೇಳುವ ವಿಷಯಗಳನ್ನ ರೆಸ್ಪೆಕ್ಟ್ ಮಾಡ್ಬೇಕು ಅನ್ನುವಂಥದ್ದಿರತ್ತೆ. ಅದೇ ಬೇರೆಯವ್ರು ಹೇಳಿದ್ನ ಅವರು ರೆಸ್ಪೆಕ್ಟ್ ಮಾಡಕ್ಕೆ ರೆಡಿ ಇರೋದಿಲ್ಲ, ಬೇರೆಯವ್ರು ಹೇಳುವ ಮಾತನ್ನ ಅರ್ಥ ಮಾಡ್ಕೊಳಕ್ ರೆಡಿ ಇರೋಲ್ಲ. ಸೊ ಬೇಸಿಕ್ಲಿ ಏನಾಗುತ್ತೆ ಅಂದ್ರೆ ತನ್ನ ಒಂದು ಫೀಲಿಂಗ್ಸ್ಗೆ ಬೆಲೆ ಕೊಡಬೇಕು, ಆದ್ರೆ ಬೇರೆಯವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಂದಾಗ ಈ ನಾರ್ಸಿಸಿಸ್ಟ್ಸ್ ಮಾಡೋದಿಲ್ಲ, ಹಿಂಜರಿತಾರೆ. So they are big attention seekers ಅಂತ ಹೇಳ್ತೀನಿ. ಇದೊಂದು ಹ್ಯಾಬಿಟ್ ಆಗಿರುತ್ತೆ ಅವ್ರನಲ್ಲಿ. ಅವ್ರನಲ್ಲಿ ಎಲ್ಲ ವಿಷಯಗಳನ್ನು ಅವ್ರ ಕಡೆಗೆ ಫೋಕಸ್ ಮಾಡ್ತಾರೆ. ಯಾರೋ ಏನೋ ಹೇಳ್ಕೊಳ್ತಿರ್ತಾರೆ, ಸಡನ್ ಆಗಿ ಆ ಮಾತನ್ನ ಅವ್ರ ಕಡೆಗೇನೆ ವಾಲಿಸ್ಕೊಳ್ಳುವಂಥದ್ದು. ಬೇಸಿಕ್ಲಿ ಬೇರೆ ಯಾರು ಬೇರೆ ಯಾರಿಗೂ ಅಟೆನ್ಷನ್ ಕೊಡಬಾರ್ದು, ನನಗೆ ಅಟೆನ್ಷನ್ ಕೊಡಬೇಕು ಅನ್ನುವಂಥ ವಿಚಾರ. ಮೂರನೇ ವಿಷಯ ಏನಾಗುತ್ತೆ ಅಂದ್ರೆ, ಇವರು ಕಮ್ಯುನಿಕೇಶನ್ ಅನ್ನುವಂಥದ್ದನ್ನ ಎಲ್ಲದರಲ್ಲೂ ಕಂಟ್ರೋಲ್ ಮಾಡ್ತಾರೆ. ಅಂದ್ರೆ ಬೇರೆಯವ್ರು ಮಾತಾಡಬಾರ್ದು, ತನ್ನ ಮಾತೆ ಯಾವಾಗ್ಲೂ ಜನ ಕೇಳಬೇಕು. ಹಾಗೂ ಲಾಂಗ್ ಕಾನ್ವರ್ಸೇಷನ್ಸ್ನ ಇಟ್ಕೊಳ್ತಾರೆ. ಲಾಂಗ್ ಕಾನ್ವರ್ಸೇಷನ್ಸ್ ಅಂದ್ರೆ ಕತೆಗಳನ್ನ ಹೇಳ್ಕೊಂಡು ಕೂತ್ಕೊಳ್ಳೋದು, ಅವ್ರ ಬಗ್ಗೆ ಕತೆಗಳನ್ನ ಹೇಳೋದು, ನಾನು ಹಿಂಗೆಲ್ಲ ಮಾಡಿದೆ, ನನ್ನ ಕಾಲೇಜ್ ಹಿಂಗಿತ್ತು, ನನ್ನ ಸ್ಕೂಲ್ ಹಿಂಗಿತ್ತು, ಈ ತರ ಅವರ ಅವರ ಬಗ್ಗೆನೇ ಅವರು ತುಂಬಾ ಹೊಗಳಿಕೆನ ಎಕ್ಸ್ಪೆಕ್ಟ್ ಮಾಡ್ತಾರೆ ಮತ್ತು ಹೊಗಳ್ಕೊಳ್ತಾರೆ, ಅವ್ರನ್ನವರೇ ಹೊಗಳ್ಕೊಳ್ತಾರೆ ಕಮ್ಯುನಿಕೇಶನ್ ಮಾಡುವಾಗ. ನಾನು ಹೀಗೆಲ್ಲ ಮಾಡಿದೀನಿ, ನಾನು ಇಷ್ಟು ಸಂಪಾದನೆ ಮಾಡಿದೀನಿ. ಅವ್ರು ಹಾಗೆ ಮಾಡಿರ್ತಾರೆ, ನಾನು ಹೇಳಲ್ಲ ಮಾಡಲ್ಲ ಅಂತ. ಅವ್ರು ಹಾಗೆ ಸಾಧನೆಗಳನ್ನು ಮಾಡಿರ್ತಾರೆ. ಯಾಕಂದ್ರೆ ಇವರೆಲ್ಲ ತುಂಬಾ ಟ್ಯಾಲೆಂಟೆಡ್ ಪೀಪಲ್ ಕೂಡ ಆಗಿರ್ತಾರೆ ನಾರ್ಸಿಸಿಸ್ಟ್. Because ಅವ್ರಿಗೆ ಗೊತ್ತಿರುತ್ತೆ ಒಂದು ಅಟೆನ್ಷನ್ ಹೆಂಗ್ ಸಿಗತ್ತೆ ನಾನು ಫೇಮಸ್ ಆದಾಗ, ಅಥವಾ ನಾನು ತುಂಬಾ ಒಂದು ಒಳ್ಳೆಯ ಉನ್ನತ ಮಟ್ಟದ ಸ್ಥಾನಕ್ಕೆ ಹೋದಾಗ ಜನ ನನಗೆ ಬೆಲೆ ಕೊಡ್ತಾರೆ ಅನ್ನೋದಕ್ಕೆ ಅವ್ರು ಅದನ್ನ ಸಾಧನೆನೂ ಮಾಡಿರ್ತಾರೆ. ಹಾಗೆ ಹೊಗಳು ಭಟ್ರು ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಜನ ಅವ್ರನ್ನ ಹೊಗಳ್ತಾನೆ ಇರ್ಬೇಕು ಕಂಟಿನ್ಯೂಸ್ ಆಗಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಆದ್ರೆ ಒಂದು ಗಾದೆ ಇದೆ, ತುಂಬಿದ ಕೊಡ ತುಳ್ಕೋದಿಲ್ಲ ಅಂತ. ಅದು ಇವ್ರಿಗೆ ನಾವು ಅನ್ವಯ ಮಾಡಕ್ಕೆ ಆಗಲ್ಲ, ಯಾಕಂದ್ರೆ ಅವ್ರು ಆ ರೀತಿ ನಡ್ಕೊಳ್ಳೋದೇ ಇಲ್ಲ ಬೇಸಿಕ್ಲಿ.
ಆ ನಾಲ್ಕನೇ ವಿಚಾರ ಏನಾಗುತ್ತೆ ಅಂದ್ರೆ, ಅವರು ಡೈರೆಕ್ಷನ್ ಏನೇ ಜನಕ್ಕೆ ಕೊಟ್ಟರು, ಅವ್ರು ಸಜೆಸ್ಟ್ ಏನೇ ಮಾಡಿದ್ರು, ಅವ್ರು ಯಾವುದೇ ರೀತಿಯಾದ ಒಂದು ಒಂದು ರೀತಿಯಾದ ಮಾತುಗಳನ್ನ ಬೇರೆಯವ್ರಿಗೆ ಹೇಳಿದ್ರು ಕೂಡ ಈಗ ನಡ್ಕೋ ಅಂತ ಅದನ್ನ ಎಲ್ಲರೂ ಪಾಲಿಸ್ಲೇಬೇಕು ಅಂತ ರೂಲ್ಸ್ನ ಹಾಕ್ತಾರೆ. ಅಂದ್ರೆ ನಾನು ಹೇಳಿದ್ನ ನೀನ್ ಮಾಡ್ಲೇಬೇಕು, ನಾನು ಹೇಳಿಲ್ಲ ನಾನು ಹೇಳಿಲ್ಲ ಅಂದ್ರೆ ನೀನ್ ಮಾಡಬಾರ್ದು. ಬೇರೆಯವ್ರ ಲೈಫ್ನ ಕಂಟ್ರೋಲ್ ಮಾಡಕ್ಕೆ ತುಂಬಾ ಟ್ರೈ ಮಾಡ್ತಾ ಇರ್ತಾರೆ. ಸೊ ಬೇಸಿಕ್ಲಿ ಅದೇನಾಗುತ್ತೆ ಅಂದ್ರೆ, ಬೇರೆ ಜನರಿಗೆ, ಮೆಂಬರ್ಸ್, ಫ್ಯಾಮಿಲಿ ಮೆಂಬರ್ಸೇ ಆಗಿರ್ಬೋದು, ಫ್ರೆಂಡ್ಸೇ ಆಗಿರ್ಬೋದು, ಅವ್ರಿಗೆ ಇರುಸು ಮುರುಸು ಆಗುತ್ತೆ. ಯಾಕಂದ್ರೆ ಎಲ್ಲಾ ವಿಷಯಗಳನ್ನ ಅವ್ರು ಹೇಳ್ದಂಗೆ ಮಾಡ್ಕೊಂಡು ಹೋದಾಗ ನಿಮ್ಮ ಲೈಫ್ನಲ್ಲಿ ಏನಿದೆ ಅನ್ನುವಂಥ ಒಂದು ಪ್ರಶ್ನೆ ನಿಮಗೆ ಬಂದ್ಬಿಡತ್ತೆ. ಸೊ ಸಜೆಷನ್ ಕೊಟ್ಟಿದ್ನ ಫಾಲೋ ಮಾಡಬೇಕು, ನಾನು ಹೇಳಿದ್ದೆ ಪರ್ಫೆಕ್ಟ್ ಅಂಡ್ ಕರೆಕ್ಟ್ ಆಗಿರುತ್ತೆ ಅಂತ ಕೂಡ ವಾದಿಸ್ತಾ ಹೋಗ್ತಾರೆ. ಅಂದ್ರೆ ನಾನು ಏನ್ ಹೇಳ್ತೀನಿ ಅದೇ ಸರಿ, ಬೇರೆಯವ್ರು ಹೇಳೋದೆಲ್ಲ ತಪ್ಪು, ನಾನು ತುಂಬಾ ಬುದ್ಧಿವಂತ ಅನ್ನುವಂಥ ಒಂದು ಯೋಚನೆಯಲ್ಲಿರ್ತಾರೆ. ಅವ್ರು ಯಾವಾಗ್ಲೂ ತಪ್ಪಾಗೋದೇ ಇಲ್ಲ ಅನ್ನುವಂಥ ಒಂದು ವಿಶ್ವಾಸದಲ್ಲಿರ್ತಾರೆ. ತಪ್ಪುಗಳಾದ್ರೂ ಕೂಡ ಅದನ್ನ ಮುಚ್ಚಾಕಕ್ ಟ್ರೈ ಮಾಡ್ತಾರೆ, ಸುಳ್ಳು ಹೇಳ್ತಾರೆ ಹಾಗೂ ಎಸ್ಕೇಪ್ ಆಗ್ತಾರೆ. ಅಕಸ್ಮಾತ್ ಸಿಕ್ಕಾಕೊಂಡ್ರು ಅಂದ್ರೆ ಎಸ್ಕೇಪ್ ಆಗ್ತಾರೆ. ಬೇಸಿಕ್ಲಿ ಅವ್ರಿಗೆ ಎಲ್ಲ ವಿಷಯಗಳಲ್ಲೂ ಅವ್ರದ್ದೇ ಒಂದು ಹೈಲೈಟ್ ಆಗ್ಬೇಕು ಅನ್ನುವಂಥ ಒಂದು ಹುಚ್ಚಿರತ್ತೆ. ಮತ್ತು ಎಲ್ಲರೂ ಅವರನ್ನೇ ಫಾಲೋ ಮಾಡಬೇಕು, ನಾನೊಂದು ಎಕ್ಸಾಂಪಲ್ ಆಗ್ಬೇಕು ಜನರಿಗೆ, ಆದ್ರೆ ಬೇರೆಯವ್ರು ನನ್ನ ಮೇಲೆ ಹೋಗ್ಬಾರ್ದು, ನನ್ನ ಮೀರಿ ಹೋಗ್ಬಾರ್ದು ಅನ್ನುವಂಥ ಒಂದು ಯೋಚನೆ ಕೂಡ ಇರುತ್ತೆ. ಸೊ ಜೆಲಸಿ ಇಂಥ ಜನರಲ್ಲಿ ಜಾಸ್ತಿ ಇರುತ್ತೆ ಅಂತ ಹೇಳ್ತೀನಿ. ಮತ್ತು ಎಲ್ಲರ ಹತ್ರನೂ ತುಂಬಾ ಒಳ್ಳೆಯವರಾಗಕ್ ಟ್ರೈ ಮಾಡ್ತಾರೆ. ಹೊಸಬ್ರ ಜೊತೆ ಸ್ಪೆಷಲ್ ಆಗಿ ಒಂದು ಇಂಪ್ರೆಷನ್ನ ಸೆಟ್ ಮಾಡಕ್ ಟ್ರೈ ಮಾಡ್ತಾರೆ. ಯಾರೋ ಒಬ್ರು ಹೊಸಬ್ರನ್ನ ಮೀಟ್ ಮಾಡಿದ್ರು ಅಂದ್ರೆ ಅವ್ರ ಹತ್ರ ತೀರಾ ಒಳ್ಳೆಯವರಾಗಿ ನಡ್ಕೊಳ್ಳೋದು. ಯಾಕಂಗ್ ಮಾಡ್ತಾರೆ ಅಂದ್ರೆ, ಏನಾದ್ರೂ ಅವ್ರ ಬಗ್ಗೆ ಯಾರಾದ್ರೂ ಏನಾದ್ರು ಕೆಟ್ಟದಾಗಿ ಮಾತಾಡಿದಾಗ ಅದನ್ನ ನಂಬಬಾರ್ದು ಜನ. ಅಯ್ಯೋ ಇಲ್ಲ ಇಲ್ಲ ಅವ್ರು ಹಾಗಲ್ಲ, ಅವ್ರು ತುಂಬಾ ಒಳ್ಳೆಯವರು ಅಂತ ಸಪೋರ್ಟ್ ಮಾಡಬೇಕು ಜನ ಜನ ಅನ್ನೋದಕ್ಕೋಸ್ಕರ ಅವರು ಒಂದು ಗ್ರೂಪ್ನ ಕೂಡ ಮೇಂಟೈನ್ ಮಾಡ್ತಾ ಇರ್ತಾರೆ. ಅವ್ರನ್ನ ಸಪೋರ್ಟ್ ಮಾಡುವಂತ ಗ್ರೂಪ್ನ ಮೇಂಟೈನ್ ಮಾಡ್ತಾರೆ. ಅದಕ್ಕೆ ಅವರು ಖರ್ಚು ಮಾಡಕ್ಕೂ ರೆಡಿ ಇರ್ತಾರೆ ಅವ್ರ ಮೇಲೆ. ಹಾಗೂ ಆ ಆ ರೀತಿಯಾದ ಒಂದು ಫಾಲೋವರ್ಸ್ನ ಕೂಡ ಇಟ್ಕೊಂಡಿರ್ತಾರೆ ಅವ್ರ ಲೈಫ್ನಲ್ಲಿ. ಅವ್ರು ಏನೇ ಹೇಳಿದ್ರು ಸರಿ ಅಂತ ಹೇಳುವಂತ ಫಾಲೋವರ್ಸ್ನ ಕೂಡ ಅವರು ಬೆಳೆಸ್ಕೊಂಡು ಹೋಗ್ತಾರೆ ಅವ್ರ ಲೈಫ್ನಲ್ಲಿ. ಸೊ ಇದು ಒಂದು ಪೊಲಿಟಿಕ್ಸ್ ನಲ್ಲೂ ನೀವು ನೋಡ್ಬೋದು, ಈ ತರ ಜನರು ಇರ್ತಾರೆ ನಾರ್ಸಿಸಿಸ್ಟ್ಸ್. ಅವರು ಬೇರೆಯವ್ರ ಒಳಿತನ್ನ ಬಯಸೋದೇ ಇಲ್ಲ. ಅವ್ರು ಏನೇ ಮಾಡಿದ್ರು ಅವ್ರ ಲೈಫ್ನಲ್ಲಿ ಅವ್ರದ ಅವ್ರದ್ದು ಒಂದು ನೈಂಟಿ ನೈನ್ ಪರ್ಸೆಂಟ್ ಸ್ವಾರ್ಥತೆ ಇರುತ್ತೆ. ಅದಕ್ಕೋಸ್ಕರನೇ ಅವ್ರ ಕೆಲಸ ಅದ್ ಮಾಡ್ತಿರ್ತಾರೆ ಅಂತಾನೆ ಅರ್ಥ. ಮತ್ತು ಇಂಥ ನಾರ್ಸಿಸಿಸ್ಟ್ಗೆ ಪನಿಷ್ ಮಾಡೋದಂದ್ರೆ ತುಂಬಾ ಇಷ್ಟ ಆಗುತ್ತೆ. ಅಂದ್ರೆ ನನಗ್ ನೋವು ಕೊಟ್ರಲ್ಲ, ದ್ವೇಷನ ಇಟ್ಕೊಳ್ತಾರೆ, ಹಗೇನ್ ಸಾಧಿಸ್ತಾರೆ, ಹಾಗೂ ಯಾವಾಗ ಇವ್ರಿಗೆ ಕೆಟ್ಟದ್ದು ನಾನು ಮಾಡ್ಬೋದು ಅಂತ ನಿಮ್ಮನ್ನ ತುಳಿಯಕ್ಕೆ ಕಾಯ್ತಾ ಇರ್ತಾರೆ. ಸೊ ಯಾವ ರೀತಿಯಾದ ಪನಿಷ್ಮೆಂಟ್ ಕೊಡ್ಬೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇದೇನಾಗುತ್ತೆ ಅಂದ್ರೆ, ಅವರು ಒಂದು ಅಫೆಕ್ಷನ್ನ, ಲವ್ನ ವಿತ್ ಹೋಲ್ಡ್ ಮಾಡ್ತಾರೆ. ಅಂದ್ರೆ ಏನು, ಇವಾಗ ನಿಮ್ಮ ಹತ್ರ ತುಂಬಾ ಒಳ್ಳೆಯವರಾಗಿರ್ತಾರೆ, ಸಡನ್ ಆಗಿ ನೀವೇನಾದ್ರೂ ಅವ್ರು ಹೇಳ್ದಂಗೆ ನಡ್ಕೊಳ್ಳಿಲ್ಲ ಅಂದ್ರೆ ಹಾಗೆ ನಡ್ಕೊಳ್ದೇ ಇರೋದು, ಅಂದ್ರೆ ಆ ಪ್ರೀತಿನ ಕೊಡದೇ ಇರೋದು, ಆ ಸಪೋರ್ಟ್ ಕೊಡದೇ ಇರೋದು, ಆ ಟೈಮ್ನ ಕೊಡದೇ ಇರೋದು. ಸೊ ನೀವು ಅವರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಅದನ್ನ ಅವರು ನಿಲ್ ಮಾಡ್ಬಿಡ್ತಾರೆ, ಝೀರೋ ಮಾಡ್ಬಿಡ್ತಾರೆ.
ಎರಡನೇ ವಿಚಾರ ಏನಾಗುತ್ತೆ ಅಂದ್ರೆ ಅತಿಯಾದ ಕೋಪನ ತೋರಿಸ್ತಾರೆ. ಒಂದು ಕೆಟ್ಟ ಪದಗಳನ್ನ ಯೂಸ್ ಮಾಡೋದಾಗಿರ್ಬೋದು, ಹಾಗೂ ಹೊಡೆಯೋದಾಗಿರ್ಬೋದು, ಒಂದೊಂದು ಅತಿರೇಕಕ್ಕೆ ಹೋದಾಗ ಹೊಡೆಯೋದು, ಹಾಗೂ ಕೆಟ್ಟ ಕೆಟ್ಟದಾಗಿರುವ ಸಿಚುವೇಶನ್ಗೆ ನಿಮ್ಮನ್ನು ತಳ್ಳೋದು, ನೀವು ಒಂದು ಅನಿವಾರ್ಯದ ಒಂದು ಸ್ಥಿತಿಗೆ ಬರಬೇಕು ಅನ್ನೋದನ್ನ ಬಯಸ್ತಾರೆ ಬೇಸಿಕ್ಲಿ. ಸೊ ಕೋಪನ ನಾನಾ ರೀತಿಯಾಗೂ ತೋರಿಸ್ತಾರೆ ನಿಮ್ಗೆ. ಅದು ನಿಮ್ಗೆ ಬದುಕಕ್ಕೆ ಕಷ್ಟ ಆಗೋಗುತ್ತೆ, ಆ ರೀತಿಯಾದ ಒಂದು ಸ್ಥಿತಿಗೆ ನಿಮ್ಮನ್ನು ತಳ್ತಾರೆ. ಮೂರನೇ ವಿಚಾರ ಏನಾಗುತ್ತೆ ಅಂದ್ರೆ ಒಂದು ನೆಗೆಟಿವ್ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡ್ತಾರೆ. ಸಡನ್ ಆಗಿ ಜಗಳ ತೆಗೆಯೋದಾಗಿರ್ಬೋದು, ಜಗಳ ಆಡೋದಾಗಿರ್ಬೋದು, ಅವರು ಒಂದೇ ಮನೇಲಿ ನಿಮ್ ಜೊತೆ ಇದ್ದಾರೆ ಅಂದ್ರೆ ಆ ಮನೇಲಿ ನೆಮ್ಮದಿ ಕೊಡದೆ ಇರುವಂಥದ್ದು, ಕಿರಿಕಿರಿ, ಚಿಕ್ಕ ಚಿಕ್ಕ ವಿಷಯನ ದೊಡ್ಡದ್ ಮಾಡಿ ನಿಮ್ಮ ನಿಮ್ಮ ಮೂಡ್ನ ಹಾಳು ಮಾಡುವಂಥದ್ದು, ಇದನ್ನ ರೆಗ್ಯುಲರ್ ಆಗಿ ಮಾಡ್ತಾ ಬರ್ತಾರೆ. ನಾಲ್ಕನೇ ವಿಚಾರ ಏನಾಗುತ್ತೆ ಅಂದ್ರೆ ಅವ್ರು ಏನೇನ್ ಮಾಡ್ತಾ ಇದಾರೆ ನೀವು ಅವ್ರನ್ನ ಕೇಳ್ತಾನೆ ಇಲ್ಲ ಅಂದ್ರೆ ಡಿಸಪಿಯರ್ ಆಗ್ಬಿಡ್ತಾರೆ. ಸೈಲೆಂಟ್ ಟ್ರೀಟ್ಮೆಂಟ್ ಅಂತಾನು ಹೇಳ್ತೀವಿ ಇದನ್ನ ನಾವು. ಅಂದ್ರೆ ಮಾತು ಬಿಟ್ಬಿಡೋದು, ತುಂಬಾ ತಿಂಗಳು ಮಾತಾಡದೆ ಇರುವಂಥದ್ದು, ಹಾಗೂ ನಿಮ್ಗೆ ಅವರಿಂದ ಏನೋ ಸಹಾಯ ಬೇಕಿದ್ರು ಕೂಡ ಅವ್ರಿಗೆ ಗೊತ್ತಿದ್ರು ಕೂಡ ನಿಮ್ಗೆ ಸಹಾಯ ಮಾಡದೇ ಇರುವಂಥದ್ದು, ಅವರ ರೆಸ್ಪಾನ್ಸಿಬಿಲಿಟೀಸ್ನ ಅವರು ತಗೊಳ್ಳದೆ ಇರುವಂಥದ್ದು, ಇದನ್ನ ಮಾಡ್ತಾರೆ. ನೆಕ್ಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಇನ್ನ ಒಂದ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಏನಿರುತ್ತೆ ಅಂದ್ರೆ ನೀವೇನಾದ್ರೂ ಅವ್ರ ಅವ್ರ ಮೇಲೆ ಫೈನಾನ್ಷಿಯಲಿ ಡಿಪೆಂಡೆಂಟ್ ಆಗಿದ್ದೀರಾ, ನೀವೇನಾದ್ರೂ ಹಣಕಾಸಿನ ವಿಷಯದಲ್ಲಿ ಅವ್ರ ಮೇಲೆ ಡಿಪೆಂಡೆನ್ಸಿ ಹೊಂದಿದ್ದೀರಾ ಅಂದ್ರೆ ಹಣನ ಕೊಡದೆ ಇರುವಂಥದ್ದು. ಯಾಕೆ ಹೀಗ್ ಮಾಡ್ತಾರೆ ಅಂದ್ರೆ ನಿಮ್ಮನ್ನ ತುಳಿಯಕ್ ನೋಡ್ತಾರೆ, ಹಾಗೂ ಹೀಗ್ ಮಾಡೋದ್ರಿಂದ ನನ್ನ ಮಾತು ಈಕೆ ಅಥವಾ ಈ ಈ ಪರ್ಸನ್ ಕೇಳ್ತಾರೆ ಅನ್ನುವಂಥ ಒಂದು ವಿಚಾರದಲ್ಲೇ ಅವ್ರು ಮಾಡ್ತಾ ಹೋಗ್ತಾರೆ. ನಾನು ಆಗ್ಲೇ ಹೇಳ್ದಾಗೆ ಇವ್ರು ಕಂಟ್ರೋಲ್ ಫ್ರೀಕ್ಸ್ ಆಗಿರ್ತಾರೆ. ಕಂಟ್ರೋಲ್ ಫ್ರೀಕ್ಸ್ ಅಂದ್ರೆ ಎಲ್ಲಾನು ನನ್ನ ಹಿಡಿತದಲ್ಲೇ ಇರಬೇಕು, ಹಾಗೂ ನಾನು ಹೇಳ್ದಾಗೆ ಜನರು ನಡ್ಕೊಂಡು ಹೋಗ್ಬೇಕು ಮತ್ತು ನನ್ನ ಸರ್ವೆಂಟ್ಸ್ ಆಗಿರ್ಬೇಕು ಜನ. ಅವರು ಅವರನ್ನ ಈಕ್ವಲ್ ಆಗಿ ಯಾರನ್ನು ನೋಡೋದೇ ಇಲ್ಲ, ಅವ್ರನ್ನ ಕೆಳದ ಕೆಳಗ ಆಗಿರುವಂತ ಮಟ್ಟದಲ್ಲೇ ನೋಡ್ತಾರೆ. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಆಗಿದ್ರು ಹಾಗೆ ನೋಡ್ತಾರೆ ಅವರು. ಸೊ ಅವ್ರಿಗಿಂತ ಏನಾದ್ರು ಒಬ್ರಿಗೆ ಒಳ್ಳೇದಾಗ್ತಾ ಇದೆ ಅಂದ್ರೆ ಅದನ್ನ ಅವರು ಅಪ್ರಿಶಿಯೇಟ್ ಮಾಡಲ್ಲ, ಮೋಟಿವೇಟ್ ಮಾಡಲ್ಲ. ಬಟ್ ಬೇರೆಯವರಿಂದ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ತಾರೆ. ಸೊ ಫೈನಾನ್ಸ್ನಲ್ಲೂ ಕೂಡ ಒಂದು ಕಂಟ್ರೋಲ್ ಮಾಡಕ್ ಟ್ರೈ ಮಾಡ್ತಾರೆ ಮತ್ತು ನಿಮ್ಮನ್ನ ಫೈನಾನ್ಷಿಯಲಿ ಡಿಪೆಂಡೆಂಟ್ ಆಗೋಕ್ಕೂ ಮಾಡ್ತಾರೆ. ನಿಮ್ಮನ್ನ ಕೆಲ್ಸಕ್ಕೆ ಕಳಿಸ್ದೇ ಇರುವಂಥದ್ದು, ನೀವು ಯಾವುದೇ ರೀತಿಯಾದ ಒಂದು ಸೇವಿಂಗ್ಸ್ನ ಮಾಡದೇ ಇರೋ ಹಾಗೆ ಮಾಡ್ಕೊಳ್ಳುವಂಥದ್ದು, ನಿನಗೇನಕ್ಕೆ ದುಡ್ಡು, ನೀನ್ ನನ್ನನ್ನೇ ಕೇಳು ಅಂತ ಹೇಳುವಂಥದ್ದು, ಇದನ್ನೆಲ್ಲ ಅವ್ರು ಮಾಡ್ತಾನೆ ಇದ್ದಾಗ ಏನಾಗುತ್ತೆ ಅಂದ್ರೆ ನೀವು ನಿಮ್ಗೆ ಗೊತ್ತಿಲ್ದಾಗೆ ನೀವು ಸರೆಂಡರ್ ಆಗ್ಬಿಟ್ಟಿರ್ತೀರಾ ನಿಮ್ಮ ಲೈಫ್ನಲ್ಲಿ. ಸೊ ನೀವು ಈಗ ಕೇಳ್ಬೋದು, ಇದನ್ನ ಹೇಗೆ ನಾನು ಸರಿ ಮಾಡ್ಕೊಳ್ಳೋದು, ಇದರಿಂದ ಹೇಗೆ ಆಚೆ ಬರೋದು ಅಂತ. ಒಂದೆಂತ ಇಂಥ ಜನರು ಟಾರ್ಗೆಟ್ ಮಾಡೋದೇನೆ ಸಾಫ್ಟ್ ಕೈಂಡ್ ಹಾರ್ಟೆಡ್ ಪೀಪಲ್ಗೆ. ಸೊ ನೀವು ಆ ಒಂದು ಸಾಫ್ಟ್ ಆಗಿರುವಂಥ ಒಂದು ಕ್ಯಾರೆಕ್ಟರ್ ಹೊಂದಿದ್ದೀರಾ ಅಂದಾಗ ಅವ್ರು ನಿಮ್ಮನ್ನ ಟಾರ್ಗೆಟ್ ಮಾಡ್ತಾರೆ, ನಿಮ್ಮನ್ನ ತುಳಿಯೋಕ್ ಟ್ರೈ ಮಾಡ್ತಾರೆ. ಸೊ ನೀವು ಒಂದು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ಬೇಕಾಗತ್ತೆ, ಎಜುಕೇಶನ್ ವಿಷಯದಲ್ಲಿ ಮುಂದಿರ್ಬೇಕಾಗತ್ತೆ, ಹಾಗೂ ನಿಮ್ಮನ್ನೇ ನೀವೇ ನೋಡ್ಕೊಳ್ಬಹುದು ನಾನು ಅನ್ನುವಂಥ ಒಂದು ಸಿಚುವೇಶನ್ ಕೂಡ ಕ್ರಿಯೇಟ್ ಮಾಡ್ಬೇಕಾಗತ್ತೆ.
ಅವರು ಈ ಒಂದು ಸ್ಟ್ರಾಂಗ್ ಹಾಗೂ ಒಂದು ರೀತಿಯಾದ ಕಾನ್ಫಿಡೆಂಟ್ ಪೀಪಲ್ನ ಚಾಲೆಂಜ್ ಆಗಿ ನೋಡ್ತಾರೆ. ಅಂತವ್ರ ಜ ಅಂತವ್ರ ಮುಂದೆ ಅವ್ರ ಬಾಲನೂ ಬಿಚ್ಚಕ್ ಹೋಗಲ್ಲ. ಸೊ ನೀವ್ ಹಾಗಾದಾಗ ಇನ್ ಇಂಥ ಒಂದು ಪಾಸಿಬಿಲಿಟಿ, ಇಂಥ ಪ್ರಾಬ್ಲಮ್ಸ್ನ ನೀವು ಕಮ್ಮಿ ಮಾಡ್ಕೋಬಹುದು ನಿಮ್ಮ ಲೈಫ್ನಲ್ಲಿ. I hope this video was helpful. Take care. ನಮಸ್ಕಾರ. Thank you.